ಕೃಷ್ಣ ನಾಯಕರಿಗೆ, ಕೃಷ್ಣ ನಾಯಕರಿಗೆ, ಕುಮಾರ್ ಅಣ್ಣಂಗೆ, ನಿಖಿಲ್ ಅಣ್ಣಂಗೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆರೋಪ. ಸಿಡಿದೆದ್ದ ಜೆಡಿಎಸ್ ಧರ್ಮಸ್ಥಳ ಸತ್ಯ ಯಾತ್ರೆ. ಹೆಚ್ ಡಿ ಕೋಟೆಯಿಂದ ಹೊರಟ ಮೂರು ಸಾವಿರಕ್ಕೂ ಅಧಿಕ ಜನ. ಕೆ ಎಂ ಕೃಷ್ಣನಾಯಕ್ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಪಯಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ನಡೆಸಲಾಗುತ್ತಿದೆ ಎಂದು ಖಂಡಿಸಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಧರ್ಮಸ್ಥಳ ಸತ್ಯಯಾತ್ರೆ ಹಮ್ಮಿಕೊಂಡಿದ್ದಾರೆ. ಹೆಚ್ ಡಿ ಕೋಟೆಯಿಂದಲೂ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನ ಧರ್ಮಸ್ಥಳಕ್ಕೆ ಹೊರಟರು. ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ ನೇತೃತ್ವದಲ್ಲಿ ಹೆಚ್ ಡಿ ಕೋಟೆ ಹಾಗೂ ಸರಗೂರು ತಾಲೂಕಿನ ಮೂರು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ತೆರಳಿದರು. ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಜಮಾವಣೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಜಯವಾಗಲಿ ಎಂದು ಘೋಷಣೆ. ಎಚ್ ಡಿ ಕೋಟೆಯಲ್ಲಿ ಸತ್ಯ ಯಾತ್ರೆಗೆ ಕೆಎಂ ಕೃಷ್ಣನಾಯಕ ಚಾಲನೆ.
ಕೃಷ್ಣ ನಾಯಕರಿಗೆ, ಕೃಷ್ಣ ನಾಯಕರಿಗೆ, ಕುಮಾರ್ ಅಣ್ಣಂಗೆ, ನಿಖಿಲ್ ಅಣ್ಣಂಗೆ.
ಎಲ್ಲರದ್ದು ಆಯ್ತಾ ತಿಂಡಿ? ಒಳಗೆಲ್ಲಿದಾರ ಇದಾರ? ಮಾಡ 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 ಬೇಗ ಕೊಡ್ರಪ್ಪ, ಟೈಮ್ ಆಯ್ತು, ಹೊರಡೋಣ.
ಎಸ್ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಎಚ್ ಡಿ ಕೋಟೆ ಹಾಗೂ ಸರಗೂರು ತಾಲೂಕಿನಿಂದ ಆಗಮಿಸಿದ ಜೆಡಿಎಸ್ ಕಾರ್ಯಕರ್ತರು ಎಚ್ ಡಿ ಕೋಟೆ ಪಟ್ಟಣದಲ್ಲಿರುವ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಜಮಾಯಿಸಿದರು. ಇಲ್ಲಿ ಕಾರ್ಯಕರ್ತರಿಗೆ ತಿಂಡಿ ವ್ಯವಸ್ಥೆ ಮಾಡಲಾಗಿತ್ತು. ತಿಂಡಿ ಮಾಡಿದ ಬಳಿಕ ಜೆಡಿಎಸ್ ಮುಖಂಡ ಕೆಎಂ ಕೃಷ್ಣನಾಯಕ್ ಅವರು ಧರ್ಮಸ್ಥಳ ಸತ್ಯ ಯಾತ್ರೆಗೆ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕರ್ತರು ಧರ್ಮಸ್ಥಳಕ್ಕೆ ಜಯವಾಗಲಿ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರಿಗೆ ಜಯವಾಗಲಿ, ಷಡ್ಯಂತ್ರ ನಡೆಸುವವರಿಗೆ ಕಠಿಣ ಶಿಕ್ಷೆಯಾಗಲಿ ಎಂಬಿತ್ಯಾದಿ ಘೋಷಣೆಗಳನ್ನು ಕೂಗಿದರು.
ಸೇಫ್ಟಿ ಹೇಳಿದೀವಿ, ಜನದ ಸೇಫ್ಟಿಗೋಸ್ಕರ ನಾವು ಕಿಲೋಮೀಟರ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಸೇಫ್ಟಿ. ಎಲ್ರ ಎಲ್ರ ನಿಮ್ದು?
ಓಕೆ ಓಕೆ ಅಣ್ಣ, ನಿಮ್ ಖುಷಿ ಆದ್ರೆ ಸರಿ. ಇಲ್ಲ, ಆ ಥರ ಏನಿಲ್ಲ ತಗ.
ಧರ್ಮಸ್ಥಳ ಸತ್ಯಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಕೆ.ಎಂ ಕೃಷ್ಣನಾಯಕ್, ಶ್ರೀ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಿರುವುದು ಬುರುಡೆ ಗ್ಯಾಂಗ್ನಿಂದ ಗೊತ್ತಾಗಿದೆ. ಹೀಗಾಗಿ ಇದರ ಹಿಂದೆ ಯಾರಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಲು NIA ತನಿಖೆಗೆ ಒಪ್ಪಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ನಮ್ಮ ರಾಜ್ಯ ನಾಯಕರಾದಂಥ ಕುಮಾರಣ್ಣವರು ಮತ್ತು ದೇವೇಗೌಡರಪ್ಪಾಜಿಯವರ ಆದೇಶದ ಮೇರೆಗೆ ನಿಖಿಲ್ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಸತ್ಯ ಯಾತ್ರೆ ಅಂದ್ಬಿಟ್ಟು ಒಂದು ಇಡೀ ರಾಜ್ಯದ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಿಂದ ಸುಮಾರು ಲಕ್ಷಾಂತರ ಜನ ಇವತ್ತು ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ. ಅದರಂತೆ ನಮ್ಮ ಎಚ್ ಡಿ ಕೋಟೆಯಿಂದನೂ ಸುಮಾರು ಒಂದು ಐವತ್ತು ಬಸ್ಸಲ್ಲಿ ನಾವು ಹೊರಟಿದ್ದೀವಿ. ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ನಾವು ಹೋಗಲ್ಲಿ ತಲುಪಿ ನೇತ್ರಾವತಿ ನದಿಯಿಂದ ನಾವು ಧರ್ಮಸ್ಥಳ ದೇವಸ್ಥಾನದವರೆಗೂ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಏನು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮತ್ತು ಪ್ರಚೋದನಕಾರಿ ಮತ್ತು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸ ನಡೀತಾ ಇದೆ ಸುಮಾರು ಒಂದು ತಿಂಗಳಿಂದ. ಅದರ ವಿರುದ್ಧವಾಗಿ ನಾವು ಮತ್ತು ನಮ್ಮ ಪಕ್ಷದ ನಾಯಕರ ನೇತೃತ್ವದಲ್ಲಿ, ನಮ್ಮ ಕಾರ್ಯಕರ್ತರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ನಾವೆಲ್ಲರೂ ಯಾತ್ರೆ ಕೈಗೊಂಡಿದ್ದೀವಿ.
ಸರ್, ಇದ್ರ ವಿರುದ್ಧ ಏನಾದ್ರು ಷಡ್ಯಂತ್ರ ನಡೀತಿದೆ ಅನ್ಸುತ್ತಾ ಸರ್ ನಿಮಗೆ?
ನೂರಕ್ಕೆ ನೂರು ಷಡ್ಯಂತ್ರ ನಡೀತಿದೆಯಲ್ಲ, ಸದ್ಯ ಷಡ್ಯಂತ್ರ ನಡೆದೇ ಇಲ್ಲ ಅಂತ ಈಗ ಆಲೇ ಗೊತ್ತಾಗಿದೆಯಲ್ಲ. ಎಂತೆಂಥವ್ರು ಈಗ ಎಸ್ ಐ ಟಿಗೆ ಯಾರೋ ಒಬ್ಬ ತಲೆಬುಡೆ ಹಿಡ್ಕೊಂಬಂದ ಅಂತೇಳಿ ಎಷ್ಟು ಅನುಭವ ಇರೋಂಥ ಸಚಿವರು ಅವರೇ, ಅನುಭವ ಇರೋಂಥ I P S I A S ಅಧಿಕಾರಿಗಳಿದ್ದಾರೆ. ಅದ್ರ ಬಗ್ಗೆ ಹಿಂದೆ ಮುಂದೆ ಏನೂ ಯೋಚನೆ ಮಾಡ್ದೇನೆ ಒಬ್ಬ ಯಾರೋ ಒಬ್ಬ ತಮಿಳ್ನಾಡಿಂದ ಬಂದು ಆ ವ್ಯಕ್ತಿ ಇಲ್ಲಿಗೆ ಸಂಬಂಧ ಇಲ್ಲ ಏನಿಲ್ಲ, ಚಿನ್ನಯ್ಯ ಧರ್ಮಸ್ಥಳದಲ್ಲಿ ಇದ್ನೋ ಇಲ್ವೋ ಗೊತ್ತಿಲ್ಲ, ಅವನು ಬುರುಡೆ ಹಿಡ್ಕೊಂಬಂದ ಅಂದ ತಕ್ಷಣಕ್ಕೆ ಎಸ್ ಐ ಟಿ ರಚನೆ ಮಾಡಿ ಸರ್ಕಾರಿ ಅಧಿಕಾರಿಗಳನ್ನ ದಿಕ್ತಪ್ಪಿಸಿ, ಸರ್ಕಾರ ಇರೋದು ಒಂದು ಪರಿಪೂರ್ಣವಾಗಿ ಪರಿಶೀಲನೆ ಮಾಡಬೇಕು. ಯಾವುದೇ ಒಂದು ಸಂಸ್ಥೆ ವಿರುದ್ಧವಾಗಲಿ, ಒಬ್ಬ ವ್ಯಕ್ತಿ ವಿರುದ್ಧವಾಗಲಿ, ಒಂದು ಸಮಾಜದ ವಿರುದ್ಧವಾಗಲಿ ತನಿಖೆ ಮಾಡಬೇಕಾದ್ರೆ ಒಂದು ಸಮಿತಿ ಮಾಡಿ ಆ ಸಮಿತಿ ಒಳಗಡೆ ಇದರಲ್ಲಿ ಏನೋ ಲೋಪ ಇದೆ ಅಂದರೆ ಅವರು ಎಸ್ ಐ ಟಿ ರಚನೆ ಮಾಡಬೇಕಾಯ್ತು. ಇವರು ಏಕಾಏಕಿ ಅಧಿಕಾರಿಗಳಿದ್ದಾರೆ, ಪೊಲೀಸ್ ಇಲಾಖೆ ಇದೆ ಅಂತೇಳಿ ಎಲ್ಲರಿಗೂ ಕೆಲಸ ಕೆಡಿಸ್ಕೊಂಡು ಎಲ್ಲರೂ ಸಮಯ ಹಾಳು ಮಾಡಿಕೊಂಡು ಜೆ ಸಿ ಬಿ ಇಟಾಚಿ ಅವೇ ಅಂದ್ಬಿಟ್ಟು ತೊಗೊಂಡೋಗಿ ಎಲ್ಲ ಕಡೆ ಬಗದು ಸುಮ್ಮನೆ ಬಗಿತಾನೇ ಇದ್ದಾರೆ. ಬಗದ್ರು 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 ಆ ಕೈಲಿರೋದು ಒಂದು ಬುಡೆ ಬಿಟ್ರೆ ಯಾವ ಬುಡೆನೂ ಸಿಗಲಿಲ್ಲ.
ಈಗ ಎಸ್ I ಟಿಲಿ
ಅಲ್ಲ ಸರ್, ಹಿಂದೂ ಧರ್ಮನ ಹೊಡಿಬೇಕು ಅಂತ ಏನಾದ್ರು ಹುನ್ನಾರ ನಡೆಸ್ತಾ ಇದೆಯಾ ಹೇಗೆ?
ಈಗ ನಾವೆಲ್ಲರೂ ಯೋಚನೆ ಮಾಡ್ತಾ ಇದ್ದೀವಿ, ನೀವು ಎಲ್ಲ ಯೋಚನೆ ಮಾಡಿ, ಇದ್ರ ಹಿನ್ನೆಲೆ ಅದೇ ಅಂತ ಕಾಣ್ತಾ ಇದೆ ನನಗೆ.
ಎಸ್ I
sir, ಇದ್ರ
ಹಿಂದೂ
ಟಿಲ ಸರ್ ಈಗ
ಮಧ್ಯದಲ್ಲಿ
ಹಿಂದೂ
ಎಸ್ I T ತನಿಖೆ ಪಾರ್
ಕಾಂಗ್ರೆಸ್ ಈಗ
ಹಿಂದೂ ಧರ್ಮಕ್ಕೆ ಒಂದು ಧಕ್ಕೆ ಬರುವಂತ ಕೆಲಸನ ನಡೀತಾ ಇದೆ ಇಲ್ಲಿ.
ಎಸ್ I T ತನಿಖೆನ ಸರ್, ಈಗ ಎಸ್ ಐ ಟಿ ತನಿಖೆನ ನೀವು ಒಪ್ತೀರಾ ಅಥವಾ ಬೇರೆ ಏನಾದ್ರು?
ನೋಡಿ, ಎಸ್ ಐ ಟಿ ತನಿಖೆನ ಒಪ್ಪಳಕ್ಕೆ ಎಸ್ ಐ ಟಿ ತನಿಖೆ ನೋಡಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿದ್ದಾರೆ. ಅಧಿಕಾರಿಗಳಿಗೆ ಬೇಜಾರಾಗಿದೆ, ನಾವು ಹೋಗಿ ಏನು ಕೆಲಸ ಮಾಡ್ತಾ ಇದೀವಿ, ನಾವು ಏನು ತನಿಖೆ ಮಾಡ್ತಾ ಇದೀವಿ ಅಂತ ಅಧಿಕಾರಿಗಳಿಗೆ ಬೇಜಾರಾಗಿದೆ. ಆದರೆ ಸರ್ಕಾರದ ಕೆಲಸ ಅವ್ರು ಪಾಲಿಸ್ಬೇಕು, ಮಾಡ್ತಾ ಇದ್ದಾರೆ.
ಎನ್ N I ಏನೋ ಕೊಡ್ ಕೊಡ್ಬೇಕಾ ಸರ್?
ಸರ್,
ಇಲ್ಲ, ಈಗ ನಮ್ಮ ರಾಜ್ಯ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಕುಮಾರಣ್ಣವರು ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಶಾಸಕರುಗಳೆಲ್ಲ ಒತ್ತಾಯ ಏನಂದರೆ, ಇವತ್ತು ಒಂದು ತೀರ್ಮಾನ ಆಗತ್ತೆ, ಎನ್ ಐಗೆ ಕೊಡಬೇಕು ಮತ್ತು ಸಿ ಬಿ ಐಗೆ ಕೊಟ್ಟು ಇದರಿಂದ ಯಾರ್ಯಾರು ಕೈವಾಡ ಇದೆ, ಯಾರ್ಯಾರು ಕುಮ್ಮಕ್ಕಿದೆ ಅವ್ರನ್ನ ತನಿಖೆಗೊಳಪಡಿಸಿ ಅವ್ರನ್ನ ಬಂಧಿಸಬೇಕು ಅಂತ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.
ಇನ್ನು ಜೆಡಿಎಸ್ ಮುಖಂಡರು ಕೂಡ ಧರ್ಮಸ್ಥಳ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ತೀವ್ರವಾಗಿ ಖಂಡಿಸಿದರು.
ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿ, ಧರ್ಮಾಧಿಕಾರಿಗಳ ಬಗ್ಗೆ ಅವಹೇಳನಕಾರಿ ಮಾತಾಡಿ, ಅವ್ರಿಗೆ ಧರ್ಮಸ್ಥಳದ ಬಗ್ಗೆ ಭಾರಿ ಬೇಜಾರಾಗಂಥ ನಡೆಗಳನ್ನ ಮಾಡಿರುವಂಥ ಕೃತ್ಯ ಯಾವ ಯಾವುದೇ ಕಾರಣಕ್ಕೂ ಯಾವುದೇ ಧರ್ಮ ಧಾರ್ಮಿಕ ಸಂಸ್ಥೆ, ಸಂಘ ಸಂಸ್ಥೆಗಳು, ಆಮೇಲೆ ರಾಜ್ಯ ಮಟ್ಟದಲ್ಲಿ ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಧರ್ಮಸ್ಥಳದ ಅಂಥ ಪವಿತ್ರವಾದ ದೇವಸ್ಥಾನ ಬೇರೆ ಯಾವುದೂ ಇಲ್ಲ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ನಡೆಸ್ತಾ ಇರ್ತಕ್ಕಂಥ ವಿರುದ್ಧವಾಗಿ ಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆಯವರಿಗೆ ಬೆನ್ನೆಲುಬಾಗಿ ನಮ್ಮ ತಾಲೂಕಿನ ಜೆ ಡಿ ಎಸ್ ಪಕ್ಷದ ನಾಯಕರಾದಂಥ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ದಿನ ಜಾತ್ಯತೀತ ಜನತಾ ದಳದ ವತಿಯಿಂದ ನಮ್ಮ ತಾಲೂಕಿನ ವರಿಷ್ಠರಾದಂಥ ಶ್ರೀಯುತ ಕೆ ಎಂ ಕೃಷ್ಣನಾಯಕರವರ ನೇತೃತ್ವದಲ್ಲಿ ಈ ದಿನ ಸುಮಾರು ಎರಡೂವರೆ ಸಾವಿರ ಜನ ಧರ್ಮಸ್ಥಳ ಸತ್ಯಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಪೂಜ್ಯ ಹೆಗ್ಗಡೆಯವರಿಗೆ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ.
ತಾಲೂಕಿಂದ ಐರಿಗೆ ಗ್ರಾಮದಿಂದ ನಾವು ಸತ್ಯಯಾತ್ರೆ ಹೊರಟಿದ್ದೀವಿ ಧರ್ಮಸ್ಥಳಕ್ಕೆ, ಧರ್ಮ ಪರವಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ.
ಒಟ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರ ನಿಂತಿರುವ ಜೆಡಿಎಸ್ ನಾಯಕರು NIA ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಏನು ಮಾಡಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.